ಎಲ್ಲೋ ಒಂದು ಕಡೆ ನಾವು ಸಮಾಜದಲ್ಲಿ ರಾಜಕಾರಣದ ಬಗ್ಗೆ ಎಲ್ಲೋ ಒಂದು ಕಡೆ ಗಮನ ನಿಗಾ ಇಡಬೇಕು. ಊರು ಸಾಬ್ರೆ ಎಲ್ಲ ಬೇಡ, ನೀನು ಆರಾಮಾಗಿರು, ನೀನು ಯಾರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿಂದಾಯ್ತು, ನಿನ್ನ ಓದಾಯ್ತು, ನಿನ್ನ ಕೆಲಸ ಆಯ್ತು ಇರು. ಆದರೆ ಇಲ್ಲಿ ಏನಾಗ್ತಿದೆ, ಈ ಪಕ್ಷಗಳಿಗೆ ಒಂದು ಸ್ವಲ್ಪ ದೂರದೃಷ್ಟಿಯ ಕೊರತೆಗಳು ನಮ್ಮಲ್ಲಿ ರಾಜಕಾರಣಿಗಳಲ್ಲಿ ಕಡಿಮೆ. ನಾನೇನಾಗಬೇಕು, ಶಾಸಕನಾಗಬೇಕು, ನಾನು ಮಿನಿಸ್ಟರ್ ಆಗಬೇಕು, ಇದಿದೆ. ಈ ನಗರಕ್ಕೆ ಏನು ಬೇಕು, ಇಲ್ಲಿನ ಸಮಸ್ಯೆಗಳು, ಟ್ರಾಫಿಕ್ದು ತಾವು ಹೇಳಿದ್ರಿ, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಹೆಸರು ಮಾತ್ರ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬ್ರ್ಯಾಂಡ್ ಮಾಡಬೇಡಿ, ಆಲ್ರೆಡಿ ಬ್ರ್ಯಾಂಡ್ ಆಗಿದೆ ಬೆಂಗಳೂರು. ಬೇಸಿಕಲಿ ನಾನು ಬಡತನದಿಂದ ಬಂದ ವ್ಯಕ್ತಿ. ಈ ಸಮಾಜದ ಒಂದು ಏರಿಳಿತಗಳು, ಶ್ರೀಮಂತ ಬಡವ, ಇದು ಹಿಂದುಳಿದವರು, ದಲಿತರು, ಈ ರೀತಿಯ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನನಗೆ ಒಂದು ಸ್ವಲ್ಪ ಇದ್ರ ಬಗ್ಗೆ ಆಸಕ್ತಿ ಇತ್ತು. ಒಂದು ಸಮಾಜಮುಖಿಯಾಗಿ ನಾನು ಬಾಲ್ಯದಿಂದಲೂ ಬೆಳೆದಿದ್ದರಿಂದ ನನಗೆ ಈ ಸಮಾಜದ ಏನು ಸಾಮಾಜಿಕ ಸ್ಥಿತಿ ಯಾವ ರೀತಿ ಇದೆ ಏನೋ ತಿಳಿಬೇಕು ಅಂತಕ್ಕಂಥದ್ದು ಇತ್ತು. ನನ್ನ ಮಾಸ್ಟರ್ ಡಿಗ್ರಿ ಇದೆಲ್ಲ ಬಂದು ನಾನು ಭಾರತದ ಇತಿಹಾಸ, ಸಮಾಜ, ಕಲೆ ಇದ್ರ ಬಗ್ಗೆ, ವಾಸ್ತುಶಿಲ್ಪದ ಬಗ್ಗೆ ನಾನು ಮಾಡಿರೋದು. ಆದ್ದರಿಂದ ಈ ಒಂದು ಭಾರತೀಯ ಸಮಾಜದ ಮೇಲೆ ನನಗೆ ತುಂಬ ಆಸಕ್ತಿ ಇತ್ತು. MA ಆದ ನಂತರ MPhil ಮಾಡಿದೆ ಹಂಪಿ ಯೂನಿವರ್ಸಿಟಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ. ಅದಾದ ನಂತರ ಡಾಕ್ಟ್ರೇಟ್ ಇದಕ್ಕೆ ಒಂದು PhDಗೆ ವಿಷಯ ಆಯ್ಕೆ ಮಾಡ್ಕೋಬೇಕಾಗಿತ್ತು. ನಮ್ಮ ಗೈಡ್ ಸಜೆಸ್ಟ್ ಮಾಡಿದ್ರು, ನೀನು ಒಂದು ಸಮಾಜಮುಖಿ ಚಿಂತನೆ ಮತ್ತು ಆಗ್ಲಿಂದ ಒಂದು ಸ್ವಲ್ಪ ಪಾಲಿಟಿಕ್ಸಲ್ಲಿ ಚಿಕ್ಕ ಹುಡುಗನಿಂದ ಸ್ವಲ್ಪ ಅಲ್ಲಲ್ಲಿ ಭಾಗಿಯಾಗ್ತಿದ್ದೆ. ಯಾವ್ಯಾವ ಪಕ್ಷ ಇದೆ ಏನು, ಎಲೆಕ್ಷನ್ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಪಾಂಪ್ಲೆಟ್ ಬಾಯ್ ಆಗಿ ಬೆಳೆದು ಬಂದಿರೋದು ನಾನು. ಅದರಿಂದ ಈ ಸಮಾಜನ ತಿಳ್ಕೊಬೇಕು ನಾನು, ಇಲ್ಲಿ ಜಾತಿ ವ್ಯವಸ್ಥೆ, ವರ್ಗ ವ್ಯವಸ್ಥೆ ಯಾವ ರೀತಿ ಇದೆ ಅಂತ. ಇದರಲ್ಲಿ ನನಗೆ ಹಿಂದುಳಿದ ವರ್ಗಗಳಿಗೆ ಆಯೋಗಗಳ ವರದಿಗಳು ಮತ್ತು ಕರ್ನಾಟಕದ ರಾಜಕಾರಣದ ವಿಚಾರವಾಗಿ ಗಮನಿಸಿ ಹೇಗೆ ಈ ಹಿಂದುಳಿದ ವರ್ಗಗಳು ಇದೆ ಕರ್ನಾಟಕದಲ್ಲಿ, ಅವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಕ್ಕಿದೆಯಾ, ವಿವಿಧ ಆಯೋಗಗಳು ಕರ್ನಾಟಕದಲ್ಲಿ ಬಂದವು, ಅವರಿಗೆ ಸರ್ಕಾರ ನ್ಯಾಯ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿದೆಯಾ, ಸೊ ಈ ರೀತಿಯ ವಿಚಾರಗಳನ್ನ ಇಟ್ಕೊಂಡು ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತ ಹೇಳ್ಬಿಟ್ಟು ನಮ್ಮ ಗೈಡು ಅವರು ಈ ವಿಚಾರದ ಬಗ್ಗೆ ನಮಗೆ ಮಾರ್ಗದರ್ಶನವನ್ನು ಮಾಡಿ ಎಲ್ಲ ದೆಹಲಿ ಮತ್ತು ವಿಧಾನಸೌಧದಲ್ಲಿ ಆರ್ಕೈವ್ಸ್ ಅಂತ ಇದೆ ನಿಮಗೆ, ಆಮೇಲೆ ಇದು ಡಿಬೇಟ್ಗಳು, ಇದೆಲ್ಲ ಹಿಂದುಳಿದ ವರ್ಗದ ಸಂಬಂಧಪಟ್ಟಾಗೆ ಯಾವ್ಯಾವ ರಾಜಕಾರಣಿಗಳು, ಶಾಸಕರು ಏನೇನು ವಿಷಯವನ್ನು ಮಂಡಿಸಿದ್ದಾರೆ, ಆಯೋಗದ ಬಗ್ಗೆ ಅವರ ಅಭಿಪ್ರಾಯ, ವಿಧಾನಸಭೆ ಡಿಬೇಟ್ ನಡಾವಳಿಗಳನ್ನೆಲ್ಲ ಸ್ಟಡಿ ಮಾಡಿ ಒಂದು ಅಥೆಂಟಿಕ್ಕಾಗಿ ಈ ಒಂದು ಸಂಶೋಧನೆಯನ್ನು ಮಾಡಿ ಡಾಕ್ಟ್ರೇಟನ್ನು ಪಡ್ಕೊಂಡೆ.
ವಿಧಾನಸಭೆಯಲ್ಲಿ.
ಸಹಜವಾಗಿ ಅಲ್ಲಿಂದ ಅದು ಒಂದು ಸ್ವಲ್ಪ ಮತ್ತು ರಾಜಕೀಯ ಅಂತಕ್ಕಂಥದ್ದು ಎರಡೂ ಇದಿರೋದ್ರಿಂದ, ಬಾಂಡೇಜ್ ಇರೋದ್ರಿಂದ ನಾನು ಆ ವಿಷಯದಲ್ಲಿ PhD ತಗೊಂಡು ರಾಜಕೀಯಕ್ಕೂ ಬರೋದಕ್ಕೆ ಒಂದು ದಾರಿ ಆಯಿತು.
ರಾಜಕೀಯ ಅಂದ್ರೆ ನಿಮ್ಮ ಮೊದಲ ಜರ್ನಿ ಶುರುವಾಗಿದ್ದು ಆಮ್ ಆದ್ಮಿಯಲ್ಲೇನಾ ಅಥವಾ ಹಿಂದೆ ಬೇರೆ ಪಕ್ಷಗಳಲ್ಲಿ ಇತ್ತ ನಿಮ್ಮ ಕೆಲಸ?
ಹಿಂದೆ ಬೇರೆ ಪಕ್ಷಗಳಲ್ಲಿತ್ತು. ನಾನು ಒಂದು ಸ್ವಲ್ಪ ಆಗ್ಲಿಂದನೇ ಒಂದು ಸೈದ್ಧಾಂತಿಕ ರಾಜಕಾರಣದಲ್ಲಿ ಜಾತ್ಯತೀತತೆ ಅನ್ನೋದನ್ನು ತಗೊಂಡು ಆಗಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಇದಕ್ಕೆ ನಾನು ಸ್ವಲ್ಪ 16-17 ವರ್ಷದ ಹುಡುಗ ಇದ್ದಾಗಲೇ ಅದಕ್ಕೆ ಸೇರಿ ಸಪೋರ್ಟ್ ಮಾಡ್ತಿದ್ದೆ. ಅದಾದ ನಂತರ ಅವರ ಕೆಲಸಗಳು, ಕಾರ್ಯಗಳು ಇದು ಇಷ್ಟ ಆಗಲಿಲ್ಲ. ಮತ್ತು ನೆಕ್ಸ್ಟು ಇನ್ನೊಂದು ಜಾತ್ಯತೀತ ಪಕ್ಷ ಅಂತೇಳಿ JDS ಏನಿತ್ತು, ಅದಕ್ಕೂ ಸಹ ದುಡಿದು ಕೆಲಸ ಮಾಡಿದ್ವಿ.
ಹ್ಮ್
ಬಟ್ ಅಲ್ಲಿ ನನಗೆ ಗಮನಿಸಿದ್ದು ಎಲ್ಲ muscle power, money power, caste power. ನಿಮ್ಗೆ ಹಣ ಇದ್ದರೆ ಅಲ್ಲಿ ರಾಜಕೀಯ ಮಾಡ್ಬೋದು, ಇಲ್ಲ ಅಂದಿಲ್ಲ.
ಹ್ಮ್
ನೀವು ಸೇವಾ ಮನೋಭಾವನ ಇಟ್ಕೊಂಡು ಹೋದರೆ, ನಾನು ಸೇವಾ ಮನೋಭಾವ ಇಟ್ಕೊಂಡು ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಚಿಕ್ಕ ಹುಡುಗ, ನನಗೇನಲ್ಲಿ ದುಡ್ಡು ಮಾಡಿ ನನಗೆ ಅದು ಅರಿವೂ ಇಲ್ಲ, ಏನೂ ಇಲ್ಲ. ಯಾಕಂದರೆ ಬಡತನದಿಂದ ಬೆಳೆದು ನಾನು ಈ ಸಮಾಜ ಬದಲಾವಣೆ ಆಗಬೇಕು, ಒಂದು ಒಳ್ಳೆ ವ್ಯವಸ್ಥೆ ಬರಬೇಕು ಅಂತಕ್ಕಂಥದ್ದು ನನ್ನಲ್ಲಿತ್ತು. ಎರಡೂ ಪ್ರಯೋಗಗಳನ್ನ ಮಾಡಿದೆ. ಸೊ ಯಾವುದೇ ರೀತಿಯ ಫಲಿತಾಂಶ ನನಗೇನು ಸಿಗಲಿಲ್ಲ.
ಹ್ಮ್
ಸೊ ಅದಾದ ನಂತರ ಸ್ವಲ್ಪ ದಿನ ಆದಮೇಲೆ ಕರೋನಾ ಈ ಟೈಮಲ್ಲೆಲ್ಲ ಸ್ವಲ್ಪ ಆಮ್ ಆದ್ಮಿ ಪಾರ್ಟಿ ಇದ್ದಿದ್ದು ರೆವಲ್ಯೂಷನ್ ಎಲ್ಲ ಗಮನಿಸ್ತಾ ಇದ್ದೆ ದೇಶದಲ್ಲಿ, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನು, ಈ ಮೂಮೆಂಟ್ಸು, ಹೊಸ ರಾಜಕೀಯ ಇದ್ದವ್ರದ್ದು. ನಾನು ಆಮ್ ಆದ್ಮಿ ಪಾರ್ಟಿನ ತುಂಬ ಕ್ಲೋಸ್ ಇದರಲ್ಲಿ ವ್ಯೂಸಲ್ಲಿ ನೋಡ್ತಾ ಇದ್ದೆ, ಸೋಷಿಯಲ್ ಮೀಡಿಯಾ ಇನ್ನೊಂದು, ಮತ್ತು ಒಂದು ದೇಶದ ಒಂದು ಒಳ್ಳೆಯ ರಾಜಕಾರಣಕ್ಕೆ ಅವರೇನು ಡೊನೇಷನ್ ಕಲೆಕ್ಟ್ ಮಾಡೋದು ಈ ಥರ, ಅದಕ್ಕೆಲ್ಲ ಭಾಗಿಯಾಗಿ ಹಣವನ್ನು ಕೊಟ್ಟು ನಾನು ಆ ರೀತಿ ಎಲ್ಲ ಭಾಗಿಯಾಗಿದ್ದೆ.
ಹ್ಮ್ ಹ್ಮ್
ಕೊನೆಯಲ್ಲಿ ಅನ್ನಿಸ್ತು, ಯಾವ ಪಕ್ಷಗಳಿಂದ ನನಗೆ ನ್ಯಾಯ ಸಿಗಲ್ಲ, ಅಟ್ಲೀಸ್ಟ್ ಆಮ್ ಆದ್ಮಿ ಪಾರ್ಟಿ ಜನಪರವಾದ ಪಕ್ಷ, ವಿದ್ಯಾವಂತರ ಪಕ್ಷ, ನಾವು ಒಂದು ಎಲ್ಲರೂ ಕೈ ಜೋಡಿಸ್ಬೇಕು ವಿದ್ಯಾವಂತರು.
ಹ್ಮ್
ಇವತ್ತು ಏನಂತ ಹೇಳಿದ್ರೆ ವಿದ್ಯಾವಂತರು ಇದೆಲ್ಲ ರಾಜಕೀಯನ ಅಸಡ್ಡೆ ಮಾಡಿ ನನ್ನ ಜೀವನ, ನನ್ನ ಕೆಲಸ ಇದು ಅಂತ ನೋಡ್ತೀವಿ.
ಹ್ಮ್
ನಾನು ಹೇಳೋದು ಎಲ್ಲೋ ಒಂದು ಕಡೆ ನಾವು ಸಮಾಜದಲ್ಲಿ ಈ ರಾಜಕಾರಣದ ಬಗ್ಗೆ ಎಲ್ಲೋ ಒಂದು ಕಡೆ ಗಮನ ನಿಗಾ ಇಡಬೇಕು. ಪ್ರತಿಯೊಬ್ಬ ನಾಗರಿಕನು ನಿಗಾ ಇಟ್ಟಾಗ ಇವ್ರು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಿಲ್ಲ, ಚುನಾವಣೆ ಬಂದಾಗ ಇವ್ರಿಗೆ ಓಟ್ ಹಾಕ್ಬೋದಾ, ಲಾಸ್ಟ್ ಟೈಮ್ ಇವ್ರು ಏನು ಮಾಡಿದ್ರು, ಈಗೇನು ಮಾಡಿದ್ದಾರೆ, ಇಷ್ಟು ಯೋಚನೆಯನ್ನು ಮಾಡಿ ಅಟ್ಲೀಸ್ಟ್ ಆ ಒಂದು ಸೆನ್ಸನ್ನು ನಾವು ಬೆಳೆಸ್ಕೋಬೇಕು.
ಹ್ಮ್ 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 ಹ್ಮ್
ಆದರೆ ನಮ್ಮ ಮಕ್ಳಿಗೆ ನಾವು ಅದು ಬೆಳೆಸಲ್ಲ. ಏ ಊರು ಸಾಬ್ರಿ ಬೇಡಪ್ಪ ನೀನು, ಏ ಊರು ಸಾಬ್ರಿ ಎಲ್ಲ ಬೇಡ, ನೀನು ಆರಾಮಾಗಿರು, ನೀನು ಯಾರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿಂದಾಯಿತು, ನಿನ್ನ ಓದಾಯಿತು, ನಿನ್ನ ಕೆಲಸ ಆಯಿತು ಇರು.
<laughs>
ಇವತ್ತು ಮಕ್ಳಿಗೆ ನಾವು ಅದನ್ನು ಹೇಳ್ಕೊಟ್ಟು ಹೇಳ್ಕೊಟ್ಟು ಮಕ್ಕಳು ಒಂದು ಸಮಾಜಮುಖಿ ಕಡೆ ಹೋಗೋದನ್ನೇ ಕಡಿಮೆ ಆಗ್ತಾಯಿದೆ ಸಮಾಜದಲ್ಲಿ.
ನಿಜ ನಿಜ ಸರ್, ಇದು ಈ ತರ ಬಂದಾಗ, ಈ ಒಂದು ಕರ್ನಾಟಕದ ವಿಚಾರ ಬಂದಾಗ, ಅದರಲ್ಲೂ ನೀವು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿದ್ದೀರಾ. ಬೆಂಗಳೂರಿನ ಸಮಸ್ಯೆಗಳು ಅಂದ್ರೆ ಇಡೀ ಜಗತ್ತಿನ ಸಮಸ್ಯೆಗಳು. ಅದರಲ್ಲಿ ಕಂಪೇರ್ ಮಾಡಿದ್ರೆ ಬೆಂಗಳೂರು ಜಗತ್ತಿನ ಮಟ್ಟಿಗೆ ಬೆಳೆದು ನಿಂತಿರೋದು. ಮೊನ್ನೆ ಮೊನ್ನೆ ಏನೋ ಒಂದು ಸಮೀಕ್ಷೆ ವರದಿ ಬಂತು, ಬೆಂಗಳೂರು ಟ್ರಾಫಿಕ್ ಅಲ್ಲಿ ಜಗತ್ತಲ್ಲೇ ನಂಬರ್ 3 ಇದೆ ಅಂತೇಳಿ. ಇದು ಒಂದು ಸರ್ಕಾರ ಏನಾದ್ರೂ ಎಚ್ಚೆತ್ಕೊಳ್ಳುವಂತದ್ನ ಮಾಡ್ತಾ ಇದೆಯಾ ಅಥವಾ ಬರೀ ರಾಜಕೀಯದಲ್ಲೇ ಬ್ಯುಸಿ ಆಗಿದೆಯಾ? ಏನಾದ್ರೂ ಪ್ಲಾನ್ ಇದೆಯಾ ಸರ್ಕಾರದ ಕೈಯಲ್ಲಿ ಅನ್ಸುತ್ತಾ ಇವಾಗ ಬೆಂಗಳೂರು ಟ್ರಾಫಿಕ್ ಕಂಟ್ರೋಲ್ಗೆ?
ನೋಡಿ, ಆಳಿದ ಸರ್ಕಾರಗಳು ಎಲ್ಲ ಸರ್ಕಾರಗಳು ಆಳಿದೆ.
ಹ್ಮ್
ಇವ್ರಿಗೆ ನೋಡಿ, ಇವಾಗ ಒಂದು ರಾಜಕೀಯ ಪಕ್ಷಗಳನ್ನು ನಾವು ಆಯ್ಕೆ ಮಾಡ್ಬೇಕಾದ್ರೆ ಆ ರಾಜಕೀಯ ಪಕ್ಷಗಳಿಗೂ ಸಹ ಒಂದು ನೀತಿ ನಿರೂಪಣೆ ಅಂತಕ್ಕಂಥದ್ದು ಇರಬೇಕು, ಒಂದು ಕ್ಲಿಯರ್ ವಿಷನ್.
ಹ್ಮ್ ಹ್ಮ್
ಅಂದರೆ ಈ ಮುಂದೆ ನಾನು ಈ ಆಡಳಿತಕ್ಕೆ ಬಂದರೆ ನಾನು ಇಂಥದ್ದನ್ನು ಅಚೀವ್ ಮಾಡಬೇಕು, ಸಾಧಿಸಬೇಕು, ಸಮಸ್ಯೆಗಳನ್ನು ಅನಲೈಸ್ ಮಾಡಬೇಕು, ಆ ಸಮಸ್ಯೆಗಳು ಇವತ್ತಿನ ದಿವಸ ಹೇಗಿದೆ ಸಿಟಿ ಒಳಗಡೆ, ಅದಾದ ನಂತರ ನಗರ ಅಂತಕ್ಕಂಥದ್ದು ಬೆಳೀತಾ ಇರ್ತದೆ.
ಹ್ಮ್
ಆ ಬೆಳೆಯೋದನ್ನು ನಾವು ಫ್ಯೂಚರ್ನ ಮುಂದೆ ಗಮನದಲ್ಲಿ ಇಟ್ಕೊಂಡು ನಾವು ಅದಕ್ಕೆ ಬೇಕಾಗತಕ್ಕಂಥ ಸಮರ್ಪಕವಾದ ಕಾರ್ಯಯೋಜನೆಗಳನ್ನು ರೂಪಿಸ್ಕೋಬೇಕು.
ಆದರೆ ಇಲ್ಲಿ ಏನಾಗ್ತಿದೆ, ಈ ಪಕ್ಷಗಳಿಗೆ ಒಂದು ಸ್ವಲ್ಪ ದೂರದೃಷ್ಟಿಯ ಕೊರತೆಗಳು ನಮ್ಮಲ್ಲಿ ರಾಜಕಾರಣಿಗಳಲ್ಲಿ ಕಡಿಮೆ. ಅಂದರೆ ಅವ್ರಿಗೆ ದೂರದೃಷ್ಟಿ ಅಂದರೆ ಅವರ ಆಡಳಿತ, ಅವರ ದೂರದೃಷ್ಟಿ ತುಂಬ ಇದೆ.
ಹ್ಮ್ ಜಾಸ್ತಿ ಇದೆ, ಕೊರತೆ ಇದೆ.
ವಿಷನ್, ನಾನೇನಾಗಬೇಕು, ಶಾಸಕನಾಗಬೇಕು, ನಾನು ಮಿನಿಸ್ಟ್ರ್ ಆಗಬೇಕು, ಇದಿದೆ.
ಹ್ಮ್
ಅವ್ರಿಗೆ ಸ್ವಲ್ಪ ಈ ಆಡಳಿತ, ಇದು ನಗರಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಇದಕ್ಕೆ ಬಗೆಹರಿಸೋದಕ್ಕೆ ನಾವು ಯಾವ ರೀತಿಯ ಕಾರ್ಯತಂತ್ರವನ್ನು ಮಾಡಬೇಕು, ಏನು ಇದು ಮುಂದಿನ ಒಂದು 10-20 ವರ್ಷಕ್ಕೆ ಎಲ್ಲ ರಿಪೋರ್ಟ್ಸ್ಗಳು ಇದೆ, ಒಂದು ಅಧಿಕಾರಿಗಳ ಮಟ್ಟದಲ್ಲಿ ಎಲ್ಲ ತಯಾರು ಮಾಡಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆದರೆ ಇದು ಒಂದು ರಾಜಕಾರಣವನ್ನು ಮಾಡ್ತಕ್ಕಂಥವ್ರು, ಅಧಿಕಾರಕ್ಕೆ ಬಂದಂಥ ಪಕ್ಷಗಳು ಅದನ್ನು ಸಮರ್ಪಕವಾಗಿ ಇಟ್ಕೊಂಡು ಈ ನಗರಕ್ಕೆ ಏನು ಬೇಕು, ಇಲ್ಲಿನ ಸಮಸ್ಯೆಗಳು, ಟ್ರಾಫಿಕ್ದು ತಾವು ಹೇಳಿದ್ರಿ, ಟ್ರಾಫಿಕ್ಗೆ ನಾವು ಯಾವ ರೀತಿಯ ತಂತ್ರಜ್ಞಾನಗಳನ್ನು ಬೇರೆ ಬೇರೆ ನಗರಗಳಲ್ಲಿ, ಅಂದರೆ ಪ್ರಪಂಚದ ಬೇರೆ ಬೇರೆ ಮುಂದುವರಿದ ನಗರಗಳು ಯಾವ ರೀತಿ ಯೋಜನೆಗಳನ್ನು ರೂಪಿಸ್ಕೊಂಡಿದ್ದಾರೆ, ಅದರಲ್ಲಿ ಅವರೆಷ್ಟು ಸಫಲತೆಯನ್ನು ಪಡೆದಿದ್ದಾರೆ, ಅದನ್ನು ನಾವಿಲ್ಲಿ ಅನುಷ್ಠಾನಕ್ಕೆ ತರಬೇಕು. ಅದರಲ್ಲಿ ಯಾವುದೇ ಒಂದು ನಿಮಿಷನೂ ಅದರಲ್ಲಿ ತಡ ಆಗಬಾರ್ದು. ಅಂಥದ್ದನ್ನು ಮಾಡಿಕೊಂಡು ನಾವು ಮಾಡಿದಾಗ ಈ ರೀತಿಯ ಸಮಸ್ಯೆಗಳು, ಟ್ರಾಫಿಕ್ ಸಮಸ್ಯೆ ಆಗ್ಬೋದು, ಇನ್ನೊಂದು ಇದ್ಯಾವುದು ನಮಗೆ ತಲೆದೋರಲ್ಲ.
ಹ್ಮ್ ಸರ್, ಈಗ DK Shivakumar ಇದ್ದಾರೆ, ಇಲ್ಲಿನ ಬೆಂಗಳೂರು ಉಸ್ತುವಾರಿ.
ಆದರೆ ಇಲ್ಲಿ
ಅವರು ನಾನೇ ಇಷ್ಟಪಟ್ಟು ಈ ಬೆಂಗಳೂರು ತಗೊಂಡಿದ್ದೀನಿ ಉಸ್ತುವಾರಿ ಅಂತ ಅವರು ಹೇಳಿದ್ರು. ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಹೇಳಿದ್ರು. ಏನೋ ಒಂದಷ್ಟು ನನ್ನ ಹತ್ರ ಬ್ಲೂ ಪ್ರಿಂಟ್ ಇದೆ, ಹಿಂಗೆ ಎಲ್ಲ ತಯಾರು ಮಾಡ್ಕೋತಾ ಇದೀನಿ ಅಂತ ಹೇಳಿನೇ ಒಂದು ವರ್ಷ ಆಯ್ತು. ಬಟ್ ಅದ್ರದ್ದು ಏನು ಎಕ್ಸಿಕ್ಯೂಷನ್ ಏನು ಕಾಣಿಸ್ತಾ ಇಲ್ಲ. ಹಿಂಗೆ ಇನ್ನೊಂದ್ 2 ವರ್ಷ ಕಳೆದೋಗುತ್ತೆ. ಬೊಮ್ಮಾಯಿ ಅವ್ರು ಬಂದ್ರು, ಬೆಂಗಳೂರನ್ನ ಏನೋ ಮಾಡ್ತೀನಿ ಅಂದ್ರು. ಯಡಿಯೂರಪ್ಪನವ್ರು ಇದ್ದಾಗ ಬೆಂಗಳೂರಿಗೆ ಏನೋ ಕೊಡ್ತೀನಿ. ಎಲ್ಲರೂ ಬರ್ತಾರೆ, ಹೇಳ್ತಾರೆ, ಬೆಂಗಳೂರದೆಲ್ಲ ಬಳಸ್ಕೋತಾ ಇದ್ದಾರೆ. Bengaluru second highest tax pay ಮಾಡುತ್ತೆ ಇಡೀ ದೇಶಕ್ಕೆ. 10,000 ಕೋಟಿ ಬಜೆಟ್ ಇದೆ. ಅದು ಸರಿಯಾಗಲ್ಲ ಬಜೆಟ್ ಕಂಪೇರ್ ಟು ಮುಂಬೈ. ಅಲ್ಲಿ ಇಲ್ಲಿ ನೋಡಿದಾಗ ನಮ್ದು ಏನೂ ಅಲ್ಲ ಬಿಡಿ. ಏನ್ ಬೆಂಗಳೂರಿಗೆ ಏನೋ ಒಂಥರ ಬಳಸಿ ಬಿಸಾಡ್ತಾ ಇದಾರೆ. ಬೆಂಗಳೂರು ಯೂಸ್ ಅಂಡ್ ಥ್ರೋ ಆಗ್ಬಿಟ್ಟಿದೆಯಲ್ಲ ಬೆಂಗಳೂರು.
ಹಾಗೆ ಇದು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಹೆಸರು ಮಾತ್ರ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮಗೆ.
ಹ್ಮ್
ನಾವು ಫಸ್ಟ್ ಅವರು ಯಾವಾಗ ಇದನ್ನು ಬ್ರ್ಯಾಂಡ್ ಬೆಂಗಳೂರು ಅಂತ ಘೋಷಣೆ ಮಾಡಿದ್ರು, ಅವತ್ತೇ ನಾವೇ ಒಂದು ಪತ್ರಿಕಾಗೋಷ್ಠಿನ ಕರೆದು, ಬ್ರ್ಯಾಂಡ್ ಮಾಡಬೇಡಿ, ಆಲ್ರೆಡಿ ಬ್ರ್ಯಾಂಡ್ ಆಗಿದೆ ಬೆಂಗಳೂರು, ವಿಶ್ವಮಟ್ಟದಲ್ಲಿ ಬ್ರ್ಯಾಂಡ್ ಆಗಿದೆ, ನೀವು ಮಾಡಬೇಕಾಗಿರೋದು ಬೆಸ್ಟ್ ಬೆಂಗಳೂರು.
ಹ್ಮ್ ಹ್ಮ್
ಏನು ಹೇಳಿ ಬೆಸ್ಟ್. ನೀವು ಹೇಳಿದ್ರಲ್ಲ ಈ ರೀತಿಯ ಯಾವ್ಯಾವ್ದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಟ್ರಬಲ್ ಶೂಟ್ ಇಲ್ಲಿ ಮಾಡಲಿ.
ಹ್ಮ್
ಅವ್ರ ಪಾರ್ಟಿಯಲ್ಲಿ ಕೂತ್ಕೊಂಡು ಅವ್ರು ಟ್ರಬಲ್ ಶೂಟ್ ಮಾಡ್ತಾರೆ. ಅಂದರೆ DK Shivakumar ಅವರು ಅಂದರೆ ಜಯಿಸ್ಕೊಂಡು ಬರ್ತಾರೆ, ಎಲ್ಲರೂ ಕ್ಯಾಂಪೇನ್ ಇನ್ಚಾರ್ಜ್ ಕೊಟ್ಟರೆ ಮಾಡ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಸೊ ನೀವು ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಫಸ್ಟ್ ಗಮನ ಹರಿಸಿ.
ಹ್ಮ್.
ಹೊಸ ಹೊಸ ಯೋಜನೆಗಳು, ಸಾವಿರಾರು ಕೋಟಿ ಯೋಜನೆಗಳು ಆಮೇಲೆ ಮಾಡಿರಂತೆ. ಮೊದಲು ನಿಮ್ಮ ಆಡಳಿತದ ಇದರಲ್ಲಿ ಬ್ರ್ಯಾಂಡನ್ನು ಯಾವ ರೀತಿ ಮಾಡ್ಕೋಬೇಕು ಅಂದರೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ಅವಲೋಕನ ಮಾಡಬೇಕು.